ಕೇಳಿದ್ರೆ
ಹಿಂಗಡ್ರಿ ಎಲ್ಲ ನಾನು ಕಾಣಬೇಕು, ಅದನ್ನು ಕಾಣಬೇಕು. ಕಾಣತ್ತದ
ಹಾಂ.
ಸರ್? ಎಷ್ಟು ಗಣಿಗೆ ಸರ್ ಕಬ್ಬು?
ಇದು ಎಂಟು ಗಂಟೆ ಇದೆ.
ಎಂಟು ಜಾಸ್ತಿ ಸರ್, ಜಾಸ್ತಿ ಅದ.
ಹ್ಞೂ ಹ್ಞೂ ಹ್ಞೂ
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು ಗಣಿಕೆ ಅದ ಸರ್.
ಹ್ಞೂ ಹ್ಞೂ
ಸರ್, ನೀವು ಕಬ್ಬು ಬೆಳೀತಿದ್ರೆ ಸರ್, ಯಾವ ಪದ್ಧತಿಯಲ್ಲಿ ಮಾಡ್ತಾ ಇದ್ರಿ?
ಸಾವಯವ ಕೃಷಿದಾಗ ಮಾಡ್ಬೇಕಂತ ಆಗ ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡೇ ಮಾಡಿದ್ವಿ ಸರ್. ನನ್ನ ಒಂದಲ್ಲಿ ಒಂದು ಸಿಕ್ಸ್ ಎಕರೆ ಪ್ಲಾಂಟ್ ಇತ್ತು, ಅದು ಭೀ ಅದೇ ಮಾಡ್ಬೇಕಂದ್ರೆ ಅದು ಆಗಲಿಲ್ಲ. ಅವರು ನಾನು ಎರಡು ಕಡೆಗೆ ವ್ಯವಹಾರ ಇದ್ದ ಕಡೆಯಿಂದಾಗ ಆಗಲಿಲ್ಲ.
ಕಾಣತ್ತೀವ್ರೆ
ಹಾಂ.
ಸರ್? ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ರೈತ ಬಾಂಧವರೇ, ಇವತ್ತು ಚಿಂಚೋಳಿ ತಾಲೂಕಿನ ಪೋಲಕಪಳ್ಳಿ ಗ್ರಾಮದಲ್ಲಿದ್ದೆ ನಾನು. ಒಬ್ಬ ರೈತರಾದಂಥ ನಮ್ಮ ಜೊತೆಲಿದ್ದಾರೆ. ಇವರ ಸ್ವಂತ ಇವರು ಕಾಯಕ ಬಂದ್ಬಿಟ್ಟು ಉದ್ಯಮಿಯವರು. ಉದ್ಯಮದಲ್ಲಿ ಆಸಕ್ತಿ ವಹಿಸ್ ವಹಿಸ್ಕೋತಾನೆ ಇವರು ಸಾವಯವ ಕೃಷಿ ಪದ್ಧತಿ ಬಳಸ್ಕೊಂಡು ನಮ್ಮ ಡಾಕ್ಟರ್ ಸಾಲಲ್ಲಿ ಬೆಳೀತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಇದು ಯಾವ ಪದ್ಧತಿಯಲ್ಲಿ ಮಾಡ್ತಿದ್ದೀರಾ ಸರ್?
ಸಾವಯವ ಕೃಷಿಯಲ್ಲಿ ಮಾಡ್ಬೇಕಂತ ಉದ್ದೇಶದಿಂದ ಮಾಡಿದೆ.
ಸಾವಯವ ಕೃಷಿ ಪದ್ಧತಿಯಲ್ಲಿ ಅಳವಡಿಸ್ಕೊಂಡು ಯಾವ್ದು ಮಾಡ್ತಿದ್ದಾರೆ ಸರ್? ಹೆಸರು ಅದು doctor soil.
ಈ doctor doctor soil ಇದು Doctor soil
Sir, ನಿಮ್ಗೆ ಸಾವಯವ ಕೃಷಿ ಪದ್ಧತಿ ಮಾಡ್ಬೇಕಂತ ಹೇಗೆ ನಿಮ್ಗೆ ಯೋಚನೆ ಮಾಡಿದ್ರ ಸರ್?
ಸರ್, ನನ್ನ ಫ್ರೆಂಡ್ ಆದ ನಾನು ಬಿಸ್ನೆಸ್ ಇದ್ದ ಕಡೆಯಿಂದಾಗಿ ನಾನು ನಾಗ್ಪುರಲ್ಲಿ ನನ್ನ ಫ್ರೆಂಡ್ ಇದ್ದರು.
ಹಾಂ ಸರ್,
ಅವರಲ್ಲಿ ನೋಡಿ ಒಂದ್ಸರಿ ಪ್ಲಾಂಟೇಶನ್ ಬಂದು ನೋಡ್ರಿ, ವಿಸಿಟ್ ಮಾಡಿರಿ, ಒಂದ್ಸರಿ ನಮ್ಮ ಶುಗರ್ ಕೇನ್ ಹಾಕ್ರಿ ಅಂತಂತ ಹೇಳಿ ಸಲ ನಾನು ಮನಸಾಪೂರ್ವಕವಾಗಿ ಏನಾದ್ರು ನೋಡೋಣ ಅಂತಂದು ಅಲ್ಲಿ ಹೋಗಿ ಅಲ್ಲಿ ಹೋಗಿ ನೋಡಿದ ನಂತರ ಈ ನಾವು ಓನ್ ಮೈಂಡ್ನಲ್ಲಿ ಅಲ್ಲಿ ನೋಡಿದಂಥದ್ದು ಇದು ಕಾಯಕ ಇಲ್ಲಿ ಬಂದು ಮಾಡಿದ್ದೀನಿ. ನನಗೂ ಇದು ಸಹಾಯ ಕೃಷಿ ಇದು ಮಾಡಿದ್ದಕ್ಕೂ ನನಗೂ ಮನಸ್ಸಿಗೆ ನೆಮ್ಮದಿ ನೆಮ್ಮದಿ ತೃಪ್ತಿ ನೆಮ್ಮದಿ ಇದೆ.
ನಿಮ್ಗೇನು ತೃಪ್ತಿ ಇದೆಯಾ ಸರ್? ನಿಮ್ಗೆ ನೆಮ್ಮದಿ ಇದೆಯಾ
ನಾನು ಮೊದಲಾದರೂ ನಾನು ಒಕ್ಕಲ್ತನ ಮಾಡ್ತಿದ್ದಾಗ ಆರ್ಗ್ಯಾನಿಕ್ ಮೇಲೆ ಹೆಚ್ಚು ನಾನು ನಾವು ಈ
ಸರ್? ನಿಮ್ಮದು ನಿಮ್ಮ ಹೆಸರು ತಿಳಿಸಿ, ಯಾವ ಊರು ನಿಮ್ಮದು, ನಿಮ್ಮ ಹೆಸರೇನು?
ಪ್ರದೀಪ್ ದೇಶ್ಮುಖ್ ರೀ, ಪುಲಕ್ಪಳ್ಳಿ, ತಾಲೂಕಾ ಚಿಂಚೋಳಿ, ಡಿಸ್ಟಿಕ್ ಗುಲ್ಬರ್ಗ.
ಹಾಂ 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 ಸರ್.
ಹಾಂ
ಸರ್, ಈಗ ನೀವು ಡಾಕ್ಟರ್ ಸಾಲಲ್ಲಿ ಬೆಳೀತಾ ಇದ್ದೀರಲ್ಲ ಕಬ್ಬ, ನಿಮಗೆ ಯಾವ ಥರ ಬದಲಾವಣೆ ಕಾಣ್ತೈತೆ ಸರ್?
ಹ್ಞೂ
ಚೇಂಜಸ್ ಆರ್ಗ್ಯಾನಿಕ್ ಆಮೇಲೆ ಕೆಮಿಕಲ್ಕ ಎರಡಕ್ಕೆ ವ್ಯತ್ಯಾಸ ಏನೋ ಸ್ವಲ್ಪ ತಿಳಿಸ್ಕೊಡ್ತೀರಾ ನಮ್ಮ ರೈತರಿಗೆ?
ಸರ್, ಇದು ಏನು ಹಾಂ ಆರ್ ಈಗ ಕೆಮಿಕಲ್ಲಿಂದ ಏನಾಗ್ತೈತೆ ರೀ, ಫಾಸ್ಟ್ ಬರ್ಬೋದು ಇಷ್ಟೇ.
ಹ್ಞೂ
ನಮ್ಗೆ ಆದಂಥ ಬ ನಮ್ಮ ಭೂಮಿಗೂ ಆ ಸಾವಯವ ಕೃಷಿಲಿಂದ ಮಾಡಿದಾಗ ಅದು ನಾ ಡಾಕ್ಟರ್ಸಲ್ಲಿ ಯೂಸ್ ಮಾಡೀನಿ ಅಂತ ಹೇಳ್ರಿ.
ಹಾಂ ಹ್ಞೂ
ಅದೆಲ್ಲಿ ಭೂಮಿ ಅಥವಾ ಸ್ವಾಸ್ಥ್ಯ ಇರುತ್ತೆ, ಆದಾಗ ಎಕ್ದಮ್ ನಮ್ಮ ಮಣ್ಣು ಏನಾದ್ರು ಸ್ವಾಧೀನ ಆಗಿರ್ತವೆ.
ಅದೇ ಸಾವಯವ ಕೃಷಿ ಪದ್ಧತಿಯಲ್ಲಿ ಅಳವಡಿಸ್ಕೊಂಡು ಮಾಡಿದ್ರೆ ಭೂಮಿ ಮೃದು ಇರುತ್ತೆ ಏನ್ರಿ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಬರ್ತದೆ ಸರ್.
ಅದ್ರ ಕಡೆಯಿಂದಾಗಿ ಇದ್ರೆ ಮುರಿದು ಇರುತ್ತೆ, ಎಲ್ಲಿ ಹಾಂ ಸಮೃದ್ಧಿಯಾಗಿ
ಆಮೇಲೆ ಬೆಳೆನೂ ಸಮೃದ್ಧಿಯಾಗಿ ಬರ್ತದೆ ಸರ್.
ದಷ್ಟ ಪುಸ್ತಕ ಬೀಳ್ತದ, ಯಾವುದೇ ರೋಗಗಳು ಬರಲಿ ಇದಕ್ಕ.
ಸ್ಮೂತು. ಹ್ಞೂ ಹ್ಞೂ ಹ್ಞೂ
ಈಗ ಸರ್, ಈಗ ಆ, ರಾಸಾಯನಿಕ ಪದ್ಧತಿಯಲ್ಲಿ ಮಾಡಿದಂತ ಕಬ್ಬಿಗೆ ಈಗ ನಿಮ್ ಕಬ್ಬಿಗೆ ಲೀಫಲ್ಲಿ ಅಂದ್ರೆ ಎಲಿದಲ್ಲಿ ಏನ್ ಬದಲಾವಣೆ ಕಾಣ್ತದೆ ಸರ್?
ಹ್ಞೂ ಭಾಳಷ್ಟು ಚೇಂಜಸ್ ಇದ್ರಿ. ಅದು ಎಲೆ ಲೀಫ್ ಏನಿರ್ತದೆ ಅಲ್ಲ, ಅದು ಸಣ್ಣ ಪ್ರಪ ಸಣ್ಣ ಪ್ರಮಾಣದಾಗ ಇರ್ತಾರೆ, ಸಣ್ಣ ಪ್ರಮಾಣದ ಪ್ರಮಾಣದಾಗ ಇರ್ತದ.
ಹ್ಮ್ ಸಣ್ಣ ಪ್ರಮಾಣದಾಗ ಇರ್ತದೆ. ಹಾ,
ಮತ್ತು ಇದು ಇದ್ರಲ್ಲಿಂತ ಏನದ ಅಂತ ಹೆಚ್ಚು ನಮ್ಮದು ಗ್ರೀನರಿ ಇದೇನು ಗ್ರೀನ್ ಹೆಚ್ಚು ಹೆಚ್ಚು ಹಸಿರು ಜಾಸ್ತಿ ಕಾಣುತ್ತೆ ಅದು.
ಗ್ರೀನ್ ಹಸಿರು ಜಾಸ್ತಿ ಕಾಣ್ತಾ ಇದೆ. ಹ್ಮ್ ಹ್ಮ್
ಅದು ಸಾವಯವದಾಗ ಇದು ನಾವು ಪೆಸ್ಟಿಸೈಡ್ ಯೂಸ್ ಮಾಡಿದೇವು ಅಂತಂದ್ರೆ ಅದು ಅದ್ರಲ್ಲಿ ಆ ಸ ನಾವು ಬೆಳಿಬೋದು.
ಹ್ಮ್
ಅದ್ರದಾಗ ಈ ನಾವು ಗಣಿಕೆ ಅದಂತೇಳಿ ಈಗ ಅದು ಕೆಮಿಕಲಿಂದ ಮಾಡಿದ ಗಣಿಕೆ ಈ ಈ ಪ್ರಮಾಣದಾಗ ಬರೋದಿಲ್ಲ.
ಹ್ಮ್
ಯಾಕೆ ನಾನು ನಾನು ನ್ಯಾಚುರಲ್ ನಾನು ಮೊದಲ ಮುಂದೆ ತೊಗರಿ ಮಾಡಿದ್ದೀನಿ, ಅದು ಮಾಡಿದಾಗ ನಾನು ಆರ್ಗ್ಯಾನಿಕ್ ಮೇಲೆ ಬಯೋ ಬಯೋ ಫರ್ಟಿಲೈಸರ್ ಮೇಲೆ ಭಾಳ ಇಷ್ಟ.
ಸರ್ ಸರ್ ಇದು ನೀವು ಕಬ್ಬು ಯಾವ ಪದ್ಧತಿಯಲ್ಲಿ ಮಾಡಿದಿರಿ ಸರ್?
ಈ ನಮ್ಮ ಫ್ರೆಂಡ್ಸ್ ನೋಡಿದ ನೋಡಿದ ನಂತರ ಈ ನಮ್ಮ ಸರ್ಕಲ್ನಾಗಿಲ್ಲ ಒಂದು ಹೊಸ ಪದ್ಧತಿ ಮಾಡಬೇಕು ಅಂತ ಪ್ಲ್ಯಾನ್ ನಿಂತ ಏನದ ಒಂದು ಸ್ವಲ್ಪ ಪ್ರಮಾಣದಾಗ ಈಗ ನಾನು ಒಂದು ಸಿಕ್ಸ್ ಎಕರ್ ಇತ್ತು, ಅರ್ಧಾಗ ಮಾಡ್ಲಿಕ್ಕೆ ಆಗಿಲ್ಲ ಅದು.
ಹ್ಮ್ ಹ್ಮ್ ಆಗ್ಲಿಲ್ಲ.
ಯಾಕಂದರೆ ಯೂಸು ಖರ್ಚು ಬರ್ತದೆ, ಅವ್ರು ಆಗಂಗಿಲ್ಲ ಅಂತಂದ್ರೆ ಈ ಓನಾಗಿ ಇಟ್ಕೊಂಡು ನೋಡೋಣ ಇದ್ರದ್ದು ಖರ್ಚು ಏನು ಬರ್ತದ ಅಂತ ನೋಡಿ ಇದು ವಿಚಾರ ಮಾಡಿ ನಾ ಇಬ್ಬರು ಜನರು ಮೂರ್ನಾಲ್ಕು ಜನರು ಕೇಳ್ದೆ, ಏ ಸರ್ ನಮ್ಮ ಸ ಜನ ನಮ್ಮ ಏರಿಯಾಗ ಸಟ್ಟ ಆಗಂಗಿಲ್ಲ ಸಟ್ಟ ಆಗಂಗಿಲ್ಲ ಅಂತಂದ್ರೆ ಅದೇ ಮಾಡಿ ನೋಡಮ್ಮ ಅಂತೇಳಿ ಉದ್ದೇಶದಿಂದ ಮನಸಾಪೂರ್ಲಿ ಮಾಡಿದ್ವಿ.
ಹ್ಮ್ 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 ಹೌದು
ಸ್ವಲ್ಪ ಇದಕ್ಕೂ ಸ್ಟಾರ್ಟ್ ಬೇಸ್ನಾಗಿಲ್ಲ ಅಂತ ಸ್ವಲ್ಪ ಲೇಬರ್ ಚಾರ್ಜ್ ಬರ್ತದೆ ಬರ್ತ ಅದ್ರದ್ದು ಏನದ ಅಂತಂದ್ರೆ ಅದು ಬಂದಿದ್ದು ನಮ್ಗೆ ಆ ಬೆಳೆ ಇಟ್ಕೊಂಬಂಗಿಲ್ಲ, ಇಟ್ಕೊಂಬಂಗಿಲ್ಲ.
ಬರ್ತದೆ ಸರ್. ಹ್ಮ್ ಇಟ್ಕೊಂಬಲ್ಲ ಸರ್. ಹಾಂ
ಯಾಕೆ ಇಟ್ಕೊಂಬಂಗಿಲ್ಲ ನಾವು ಪೆಸ್ಟಿಸೈಡ್ ಅಂತಂದ್ರೆ ಈಗ ನೋಡ್ರಿ ಈ ಈ ತಳೆ ಈ ತ ಈ ತಳೆಗೆ ಮರಿ ಸಂಖ್ಯೆ ಮರಿ ಸಂಖ್ಯೆ ಆಗಲಿ ಹೆಚ್ಚಿಗೆ ಆಗ್ತದ, ಒಂದೇ ಲೆವೆಲ್ ಮೇಂಟೈನ್ ಮಾಡ್ತದ.
ಹ್ಮ್ ಈ ಥರ ಬರಲ್ಲ. ಹ್ಮ್ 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 ಹೌದು ಹೌದು ಹ್ಮ್
ಆ ಈಗ ನಾವು ಇದು ಇದು ಈ ಸಹಜ ಮೂರುವರೆ ತಿಂಗಳ ಕಬ್ಬು, ಈಗ ಆರು ತಿಂಗಳ ಕಬ್ಬು ನೀವು ಪೆಸ್ಟಿಸೈಡ್ ಯೂಸ್ ಮಾಡಿದ ಆರು ತಿಂಗಳ ಕಬ್ಬಿಗೆ ಇದಕ್ಕೂ ಭಾಳ ವ್ಯತ್ಯಾಸ ಅದು.
ಹೌದು ಸರ್. ಸರಿ ಬೀಳ್ತದೆ ಸರ್, ವ್ಯತ್ಯಾಸ.
ಅದನ್ನು ನನ್ನ ಕ ವಿಚಾರ ಮಾಡಿ ನೋಡಿ ನೋಡಮಂತ ಮಾಡಮಂತ ಮಾಡಿದ್ದೀವಿ.
ಹ್ಮ್ ಹ್ಮ್ ಸರ್, ಈಗ ನೀವು ರಿಂಗ್ ಪಿಟಲ್ ಮಾಡಿದ್ರಲ್ಲ, ಹಾಂ, ಸಾಲಿಂದ ಸಾಲಿಗೆ ಎಷ್ಟು ಬಿಟ್ಟಿದ್ರಿ ಸರ್?
ನೋಡಿ ಮುಂದಿನ ವಿಚಾರ. ಹಾಂ ಹ್ಞೂ ಇದು ಇದು ಆರು ಫೀಟು, ಇದು ಆರು ಫೀಟು, ಇದು ಐದು ಫೀಟು.
ಹಾಂ ಹಾಂ, ಅಗಿಲಿಂದ ಅಗಿಗೆ ಐದು ಫೀಟ್, ರಿಂಗ್ ಫೀಟ್ಲಿಂದ fibre six ಮಾಡಿದ್ರಿ.
ಹ್ಞೂ ಐದು ಫೀಟು, ಇದು ಐದು five by six five by six ಹ್ಞೂ ಮಾಡಿದೆ. ಇದು ಎರಡು ಎರಡು ಫೀಟದು ತೆಗ್ಗು ಕುಣಿ, ನಮ್ದೇನು ರಿಂಗ್ ಪೇಟೆ ಕುಣಿ ಅಂತ ಹೇಳಿ
ಹ್ಮ್ ಸರ್, ಈಗ ನಿಮ್ಮ ಚಿಂಚೋಳಿ ತಾಲೂಕಾ ರೈತರಿಗೆ ನೀವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಏನು ಹೇ
ಸಾವಯವ ಕೃಷಿ ಪದ್ಧತಿಯಲ್ಲಿ ಮಾಡಿದ್ರೆ ಚೆನ್ನಾಗ ಅಂತೀರಾ, ಏನ ರಾಸಾಯನಿಕ ಪದ್ಧತಿ ಮಾಡಿದ್ರೆ ಚೆನ್ನಾಗ ಅಂತೀರಾ?
ಅದು ಅದು ನೋಡ್ರಿ, ನಾವು ಪ್ರಾಕ್ಟಿಕಲ್ ಮಾಡಿ ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಅದು ನೋಡಿ ಅವರು ಮನುಷ್ಯ ಅವರು ಎಲ್ಲ ಇದು ಏನೇ ಒಂದು ಮಾಡ್ಬೇಕಂತ ಉದ್ದೇಶ ಮನಸ್ಸ ಇಚ್ಛೆಯಿಂದ ಮಾಡಿದಾಗ ಆಗ್ತದೆ, ಮೈಯಿಂದ ಮಾಡಿದ್ರೆ ಆಗ್ತದೆ.
ಹ್ಮ್ ಮನಸ್ಸಪೂರ್ವಕ ಮನಸ್ಸಿಚ್ಛೆಯಿಂದ ಮಾಡ್ಬೇಕು, ಇಲ್ದ್ರ ಮಾಡ್ಲಿಕ್ಕೆ ಆಗಲ್ಲ.
ಏ ಅದು ಏನು ಇದು ಸ್ವಲ್ಪ ಏನದಂತಂದ್ರೆ ಆರ್ಗ್ಯಾನಿಕ್, ಇದು ಆರ್ಗ್ಯಾನಿಕ್ ಆಗಿ ನಮ್ಗೇನದ ಸ್ವಲ್ಪ ಲೇಟ್ ಬರ್ಬೋದು, ಬಟ್ ಏನದಂತ ಅದ್ರದಾಗ ಸಮೃದ್ಧಿ ಇಲ್ಲ ಇಲ್ಲ ಭಾಷೆ ಈಗ ಈಗೇನದ ಈಗ ಗೊಬ್ಬರ ಹಾಕಿದೇವು ಅಂತ ಇಮಿಡಿಯೇಟ್ ಏನ್ರಿ ನಾನು ಇಲ್ಲ ನಾಲ್ಕೈದು ಜನ ರೈತರು ಬಂದ್ರು, ಏನ್ರಿ ಇದು ಗೊಬ್ಬರ ಹಾಕ್ರಿ ನೀವು ನಿಮ್ದ ಫಾಸ್ಟ್ ಬರ್ತಿತ್ತು ನನಗೆ ಗೊಬ್ಬರ ಹಾಕಿ.
ಹಾ ಹ್ಮ್ ಹ್ಮ್ ಇಲ್ಲ ಅಂದ್ರೂ ಗ್ರೋತ್ ಅದ ಸರ್, ನೀವು ಬೆಳವಣಿಗೆ ನೋಡಿದ್ರೆ ಗ್ರೋತ್ ಅದ ಸರ್ ಇದು. ಹಾ ಹ್ಮ್ ಸರ್, ಈಗ ಮೂರು ಮೂರು ತಿಂಗಳ ಕಬ್ಬು ಈಗ ಹನ್ನೆರಡು ಹದಿಮೂರು ಗಣಿಕೆ ಸರ್, ಎಲ್ ಎಲ್ಲೂ ಇಲ್ಲ ಗಣಿಕೆ.
ಹಾಂ ಹಾಂ ಅದೇ ಅದೇ ನಾನು ಒಂದು ಒಬ್ರಿಗೆ ಮಾರ್ಗದರ್ಶನ ಆಗಬೇಕಂತ ಉದ್ದೇಶ ಮಾಡಿ ಒಂದು ಮುಂದೆ ಮಾಡಿದ್ರೆ ಭೀ ಇದೇ ಇದೇ ಪದ್ಧತಿಯಲ್ಲಿ ನಿಂತು ಹೋಗ್ಬೇಕಂತ ಅದ.
ಹ್ಮ್ ಹ್ಮ್ ಹೌದು ಸರ್.
ಇದ್ರದ್ದು ನನ್ನ ನನ್ನ ಫ್ರೆಂಡ್ಸು ಅಲ್ಲಿ ನಾಗ್ಪುರ್ನಲ್ಲಿ ಅವ್ರು ಹಂಡ್ರೆಡ್ ಟನ್ ತೆಗಿತಾರ, ಹಂಡ್ರೆಡ್ ಟನ್ ತೆಗಿತಾರೆ.
ಹ್ಮ್ ತೆಗಿತಾರೆ ಸರ್ ಅವ್ರು.
ಅವ್ರು ಏನು ಮಾಡಿದ್ರು ಅಂದ್ರೆ ಸಿಕ್ಸ್ ಸಿಕ್ಸ್ ಇದು ಇದು ಟೆನ್ನು, ಇದು two by two two by four ಇರ್ತದೆ.
ಹ್ಮ್
ಒಂದು ಎರಡು ಎರಡೂವರೆ ಫೀಟಿಗೆ ನಾವು ಕುಣಿ, ಅದು ಎರಡು ಬಿಟ್ಟು ನಡ್ಬರ್ಕ್ ಎರಡು ಬಿಟ್ಟು ಅದು ಕುಣಿ ಸಿಕ್ಸ್ನಲ್ಲಿ ಎರಡು ತೆಗ್ ಮಾಡ್ತಾರೆ ಮಾಡ್ತಾರೆ ಇದು ಹತ್ತು ಬಿಡ್ತಾರೆ ನಮ್ಗೆ.
ಹಾಂ ಹಾಂ ಅದೇ ಅದೇ ಸರ್, ಅದೇ ಹಾಂ ಎರಡು ತಾಗ ಮಾಡ್ತಾರೆ ಸರ್.
ಯಾಕಂದ್ರೆ ಇನ್ನು ಹಾಂ ಹಾಂ ಅದಕ್ಕೂ ನೋಡೋಣ, ಇದು ಅದಕ್ಕೆ ಹೋಗಿದ್ದೇವೆ ಅಂತಂದ್ರೆ ನಮ್ಮ ಮನಸ್ಸಿಗೆ ಇದು ಆಗ್ಬೋದೇನಂತ ನೋಡೋಣ, ಪ್ರಾಕ್ಟಿಕಲ್ ನೋಡೋಣ ಅಂತ ಮಾಡಿದ್ವಿ.
ಟೆನ್ ಬೈ ತ್ರೀ ಆಗುತ್ತೆ ಸರ್ ಅದು.
ಇದಕ್ಕಂದ್ರೆ ನಾನು ಸ್ಯಾಟಿಸ್ಫೈ ಆದ ಮತ್ತು ಹಾಂ ಸ್ಯಾಟಿಸ್ಫೈ ಸ್ಯಾಟಿಸ್ಫೈ ಆದ.
ಸ್ಯಾಟಿಸ್ಫ್ಯಾಕ್ಷನ್ ಅದ ಸರ್ ನಿಮ್ಗೆ
ಮತ್ತೊಂದು ಏನಂದ್ರೆ ನಾನು ಇಲ್ಲಿ ನಿಂತು ಇದಕ್ಕೂ ಸೂರ್ಯ ಕಿರಣ ಆಗಲಿ ಗಾಳಿದಾಗಲಿ ಇನ್ನು ನಾವು ಡಿಸ್ಟೆನ್ಸ್ ಎಷ್ಟು ಇಡ್ತೀವಿ ನಮ್ಮ ಹಳ್ಳಿ ಜನರು ಏನೋ ಒಂದು ಸಾ ಒಂದು ಎಲ್
ಸರ್. ನಮ್ಮ ನಮ್ಮ ಹಳ್ಳಿ ರೈತರ, ಹಳ್ಳಿ ಅಲ್ಲ ರೈತರಂತಲ್ಲ, ನಮ್ಮ ರೈತರಿಗೆ, ಗುಲ್ಬರ್ಗ ಜಿಲ್ಲೆ ರೈತರಿಗೆ, ಅದ್ರಾಗ ಸ್ಪೆಷಲಿ ಚಿಂಚೋಳಿ ತಾಲೂಕು ರೈತರ ಜನಿಗೆ ರೈತರ ಜನಿಗೆ ನಿಯರ್ ತೊಗೊಂಡ್ರೆ ಪ್ರಾಫಿಟ್ ಜಾಸ್ತಿ ಬರುತ್ತೆ, ಲಾಂಗ್ ತೊಗೊಂಡ್ರೆ ಬರಲ್ಲ ಅಂತ ಇದೊಂದು ಕಾನ್ಸೆಪ್ಟ್ ಇದೆ ಸರ್.
ಹ್ಞೂ ಹಾಂ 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 ಅದು ಅವರು ಅದು ಅವರಿಗೆ ಸರ ನಾನೇನಲ್ಲಿ ನಾನು ಯಾವುದೇ ಒಂದು ವಿಷಯ ನಾನು ಈ ರೆಗ್ಯುಲರ್ ಒಂದು ಹತ್ತು ಹತ್ತು ಎಕರೆ ಹಾಕ್ತೀನಿ, three by two three by ಟೂಲ ಹತ್ತು ಎಕರೆ ಹಾಕೀನಿ.
ಅದು ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ನೀವು? ಹ್ಮ್ ಹ್ಮ್ hmm ಹ್ಮ್
ಒಂದು ಪ್ರಾಕ್ಟಿಕಲ್ ಆಗಿ ಒಂದು ಡೆಮೋ ನೋಡಿ ಒಂದು ಐದು ಗುಂಟೆ ಆಗಲಿ ಹತ್ತು ಗುಂಟೆ ಆಗಿ ಅದ್ರದ್ದೇ ಒಂದು ಐದೇ ಸಾಲ ಆಗಿ ಒಂದು ಮಾಡಿ ನೋಡಿದಾಗೆ ಯಾರಿಗಾದ್ರೂ ಭೀ ಅದು ಭೀ ಮಾಡ್ರಿ, ಇದ್ರದ್ದು ಏನದ ಅದ್ರದ್ದು ಏನದ ಅವಾಗ ನೋಡಿದಾಗೆ ಗೊತ್ತಾಗ್ತದೆ, ಅಷ್ಟರವರೆಗೆ ಗೊತ್ತಾಗಂಗಿಲ್ಲ.
ಹ್ಮ್ ಹ್ಮ್ ಕರೆಕ್ಟ್ ಸರ್. ಹೌದು, ಕರೆಕ್ಟ್. ಇಲ್ಲ, ಈಗ ನಾನು ಬಹಳಷ್ಟು ರೈತರ ಜನ ರೈತರ ಹತ್ರ ಹೋಗಿದ್ದೀನಿ ಸರ್.
ಹಾಂ
ಅವ್ರಿಗೆ ನಾನು ಮಾರ್ಗದರ್ಶನ ಕೊಟ್ಟಿದ್ದೀನಿ.
ಹ್ಞೂ
ಕೆಲವೊಬ್ರು ಅದಕ್ಕೆ ಅಕ್ಸೆಪ್ಟ್ ಮಾಡಿದ್ದಾರೆ, ಕೆಲವೊಬ್ರು ಮಾಡ್ಲಿಲ್ಲ.
ಹ್ಞೂ
ಯಾಕಂದ್ರೆ ಏ ಸರ್ ಇವೆಲ್ಲ ಮಾಡ್ಬಿಟ್ಟು ಸರ್ ಇದು ಆಗಲ್ಲ, ನಮ್ ಕಡೆ ಎಲ್ಲ ಭೂಮಿಗೆ ಅದೇ ಭಾಳ ಅದ್ರ ಮೂವತ್ತು ಟನ್ನು ಇಲ್ಲ ನಲ್ವತ್ತು ಟನ್, ಇದಕ್ಕೆ ಮ್ಯಾಗ ತೆಗಿಲಿಕ್ಕೆ ಆಗಲ್ಲ ಅಂತಂದ್ರು.
ಹಾಂ ಹಾಂ
ಅಂದ ಹೆಂಗಾಗಲ್ಲ ಸರ್, ನೀವು ಮನಸ್ಸು ಮಾಡಿದ್ರೆ ಮಾಡ್ಬೋದು ಅಂತ ಹೇಳಿದ್ರೆ, ಏ ಇಲ್ಲ ಸರ್ ಅದು ಆರ್ಗ್ಯಾನಿಕ್ದಾಗ ಮಾಡ್ಲಿಕ್ಕೆ ಆಗಲ್ಲೇ, ಡಿ ಎ ಪಿದಲ್ಲೇ ಕೊಟ್ಟರೆ ಬೆಳೆ ಬೆಳೆಯುತ್ತೆ ಅಲ್ದ್ರೆ ಬೆಳೆಲ್ಲ ಅಂತ ಹೇಳ್ತಾರೆ ಸರ್.
ಅದಕ್ಕೂ ಈಗ ಈಗ ನೋಡ್ರಿ, ಒಂದು ಮೈಂಡ್ ಸೆಟ್ ಇರುತ್ತೆ ಎಲ್ಲ ಜನ ರೈತರದ್ದು ಏನದ, ಅವರು ನಾವು ಸೀನಿಯರ್ ಅವರೆಲ್ಲ, ನಾವು ಜಸ್ಟ್ ಏನಂತಂದ್ರೆ ಈಗ ಫಸ್ಟಿಗೆ ಕಾಲಿಡ್ತಾ ಇದ್ದೀವಿ, ಒಂದು ಹೊಸ ಪದ್ಧತಿ ಮೇಲೆ ಹೋಗ್ಬೇಕಂತ. ನಂದು ನನ್ನ ಬಿಸ್ನೆಸ್ ಇದ್ರ ಭೀ ತಿರ್ಬಿ ಒಂದು ಒನ್ ವೀಕ್ ಎರಡು ವೀಕ್ ಬಂದು ವಿಚಾರ ಮಾಡ್ಕೊತ ಲೇಬರ್ಗೆ ನೋಡ್ಕೊತು ಇವರೆಲ್ಲ ಇವ್ರ ಇನ್ನು ಎವ್ರಿ ಟೈಮ್ನಾಗ ಇವರು ವಿಚಾರ ಮಾಡ್ಕೊತ ಅವ್ರು ಏನೇ ಅಲ್ಲಿ ಹುಲ್ಲು ಬಂತು ಏನು ಬಂತು ಇವರೇ ನೋಡ್ತಾರೆ, ಇವರು ನಮ್ಮ ಫ್ರೆಂಡ್ ಆಗಬೇಕು, ಅವರಿಗೆ ನೋಡ್ಕೊ ನೋಡ್ಕೊ ಸಾಕಿ.
ನೋಡ್ ನೋಡಿ ಮಾಡಿ. ಹ್ಮ್ ಈಗ ಕಬ್ಬಲ್ಲಿ ನೋಡಿದ್ರೆ ಹೆಂಗ್ ಕಾಣ್ತದೆ ಸರ್ ಎಲ್ಲ?
ಯಾಕಂದ್ರೆ ನನಗೆ ಬರಬೇಕಾಯ್ತಂದ್ರೆ ಬೇರೆ ಗ್ರೋತ್ ಐತಿ ಇದಕ್ಕೆ ಗ್ರೋ ನನ್ಗೇನದ ಇನ್ನು ಅವ್ರು ಏನು ಹೇಳ್ತಿರ್ತಾರಲ್ಲ ಚಿಂಚೋಳಿ ತಾಲೂಕು ಅಲ್ಲಿ ಇನ್ನು ಗುಲ್ಬರ್ಗ ಡಿಸ್ಟ್ರಿಕ್ದವರು ಜನಸಂಖ್ಯೆ ಯಾ ರೈತರು ಹೇಳ್ತಿರ್ತಾರೆ ಡಿಸ್ಟೆನ್ಸ್ ಹೆಚ್ಚಿಗಾದ್ರೂ ಆಗಿಲ್ಲ.
ಹ್ಮ್
ಒಂದು ಇದು ನಾವು ಮಾಡ್ತಾ ಇದ್ದೀವಿ, ಇದು ಒಂದು ನೋಡೋಣ ಅವ್ರ ಮನೆ ಅವ್ರು ಡಿಪೆಂಡ್ ಅಪಾನ್ ಫಾರ್ಮರ್, ಅವ್ರ ಮನಸ್ಸಿನಲ್ಲಿದ್ದರೆ ನಾವು ಮಾಡ್ತೀವಿ, ಇಲ್ಲೋದ್ರೆ ಆಗ್ಲಕ್ಕೆ ಆಗಂಗಿಲ್ಲ.
ಹೌದು ಸರ್, ಹೌದು ಸರ್, ನಾ ಮಾಡ್ತೀವಿ ಆಗಲ್ಲ.
ಒಂದು ನೋಡ್ಬೇಕು, ಒಬ್ರಿಗೆ ಮಾರ್ಗದರ್ಶನ ಆಗ್ಬೇಕಂತ ಉದ್ದೇಶ ಮಾಡಿವಿ. ಇನ್ನು ಈಗ ಇದ್ರದ್ದು ಏನು ರಿಸಲ್ಟ್ ಗೊತ್ತಾಗಂಗಿಲ್ಲ ಸರ್.
ಹಾಂ ಹ್ಮ್ ಹ್ಮ್
ಇನ್ನೂ ಒಂದು ಸಿಕ್ಸ್ ಮಂತು ಇನ್ನೊಂದು ಏಯ್ಟ್ ಮಂತು ಹೋಗಿದ್ಮೇಲೆ ಈ ಸರ್ ನನಗೆಲ್ಲ ಹೇಳಿದ್ರು, ಈಗ ಅಲ್ಲಿ ನಾನು ಜುಡಿ ಕಟ್ಟಿದ್ದೀನಿ, ಇದಕ್ಕೆ ಯಾಕಂತ ಇದಕ್ಕೆ ನಾನು ರೀ ರಿಂಗ್ ಪಟ್ ಮಾಡಿದ್ರೆ ಇದು ಇದಕ್ಕೆ ಏನು ಅಂತ ಸುಮ್ಮನೆ ಒಂದು ಲೇವಲ್ ಮೇಂಟೈನ್ ಆಗ್ಲಿ ಅಂತ ಒಂದು ಧಾರಾವಿ ಕಟ್ಟಿದ್ದೀನಿ.
ಹ್ಮ್ ಹ್ಮ್ ಇದು ರಿಂಗ್ ಪೀಠ ಸರ್, ಜುಡಿ ಕಟ್ಟೋದ್ ಬೇಕಾಗಿಲ್ಲ ಇದಕ್ಕೆ. ಹ್ಮ್ ದಾರ
ಯಾ ಯಾಕಂದ್ರೆ ಒಂದು ನಾವು ಹೋಗ್ತಾ ಬರ್ತಾ ಏನಾದ್ರೂ ಬಿ ಡಿಸ್ಟರ್ಬ್ ಆಗ್ಬಾರ್ದು, ಅದು ಗಾಳಿ ಬಿ ಗಾಳಿ ಬಿ ಸೂರ್ಯಕಿರಣ ಬೀಳ್ಬೇಕು, ಅದಕ್ಕಿಂತ ಉತ್ಪನ್ನ ಆಗ್ಬೇಕಂದ್ರೆ ಹಾಂ
ಡಿಸ್ಟರ್ಬ್ ಬಂದ್ರೆ ಬಿ ಕಟ್ಟಿಬಿಟ್ರಿ. ಹಾ, ಗಾಳಿ ನೋಡ್ತಾವ ಸರ್. ಇದಕ್ಕೇನು ಜುಡಿ ಕಟ್ಟೋದ್ ಬೇಕಾಗಿಲ್ಲ ಸರ್, ಯಾಕಂದ್ರೆ ರಿಂಗ್ ಪಿಟ್ ಎಲ್ಲ ಅದಲ್ಲ, ಬೀಳಲ್ಲ, ಉಳ್ಕೊಂಡ್ ಬೀಳಲ್ಲ.
ಬೀಳೋದಿಲ್ಲ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಬೇಕಾ ಬೇಕಂತ ಅಲ್ಲಿ ನೋಡಿದ್ದೀನ ನೋಡಿ.
ಹಾ
ಹಿಂಗೆ ಇದು ಏನಾಯ್ತಲ್ಲ ಸರ್, ಇದೇ ಹಿಂಗೆ ಈ ಸ್ಟೇಜ್ ಅಷ್ಟೇ.
ಹ್ಮ್ ಅದೇ ಈ ಥರನೇ ಅದೇ ಈ ಥರ
ಇದೇ ಇದೇ ಏನಾದ್ರು ಅದು ಅದೇ ಏನದಲ್ಲ, ಹೆಂಗೆ step by step step ಹೋದ್ರೆ ಗಾಳಿ ಬಿ ಹತ್ತಂಗಿಲ್ಲ.
ಮ್ಯಾಗ್ ತಗೋ sir, ಹಿಂಗೆ ಮ್ಯಾಗ್ ಮ್ಯಾಗ್ ಕಟ್ಕೋಬೋದು ಸರ್ ಅಷ್ಟೇ.
ಹಾಂ ಹಾಂ ಅದು ಆಗೋದಂತ ಉದ್ದೇಶದಿಂದ ಮಾಡಿದ್ದೀನಿ. ನೋಡಮ್ಮಿ ಒಂದು ಈ ಅದೇ ಸರ್ಪ್ರೈಸ್ದಾಗ ನಾನು ಇಲ್ಲಿ doctor soil
ಇಲ್ಲ sir, hundred percent sir doctor soil ಮಾಡಿದ್ರೆ ಯಾರೂ ಫೇಲ್ಯೂರ್ ಆಗಿಲ್ಲ ಸರ್ ಇಲ್ಲಿವರೆಗೆ.
ಡಾಕ್ಟರ್ ಸಾಯಿಲ್ ಬಗ್ಗೆದಾಗ ಸರ್ ನಾನು ಭಾಳ ಡಿಸ್ಕಸ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಾವು ಚಿಂಚೋಳಿ ತಾಲೂಕ್ದಾಗ ಆದ್ರೆ ನಾವು ಯೂಟ್ಯೂಬ್ದಾಗ ನೋಡಿದೆ, ಯೂಟ್ಯೂಬ್ದಾಗ ನೋಡಿ ಮತ್ತೊಂದು ಕಾಂಟ್ಯಾಕ್ಟ್ ನಂಬರ್ ನೋಡ ನೋಡ್ತೀವಿ ಗುಲ್ಬರ್ಗದವ್ರು ಹಾರ ಅಂತಂದು ಅವ್ರಿಗೆ ಒಂದು ಎರಡು ಸರಿ ಫೋನ್ ಭೀ ಮಾಡಿದ್ದೀನಿ, ಆಗಲಿಲ್ಲ.
ಹ್ಮ್ ಅದೇ ಅದೇ ಸರ್.
ಮತ್ತು ಆನಂತರ ಗೊತ್ತಾಯ್ತು, ಅವರೇ ಕಾಲ್ ಮಾಡಿದ್ರು. ಮಾಡಿದಾಗ ಇಲ್ಲಿ ನಮ್ಮ ನಮ್ಮದು ಹುಡುಗ ಬರೋ ಕೆಲಸ ಅಲ್ಲೇ ಸು ನಮ್ದು ಏನದ ಡಿಸ್ಟ್ರಿಬ್ಯೂಟರ್ ಅದಾರೆ, ಅವ್ರು ಮಾಡ್ತಾರೆ, ಅವ್ರಿಗೆ ಕಳಿಸ್ತೀನಿ, ಅವ್ರಿಗೆ ಏನಿದೆ ಹೆಲ್ಪ್ ತಗೋ ಅಂತ ಹೇಳಿದ್ರು.
ಹ್ಮ್
ಅವಾಗ ತಾವು ಪರಿಚಯ ಆದ್ರಿ. ಅದಕ್ಕೆ ನನಗೊಂದು ಸ್ವಲ್ಪ ಕೆಲಸ ಏನಂತಂದ್ರೆ ನಿಮ್ಮದು ಸಹಾಯ ನಮ್ಮ ಲೇಟ್ ಆಗಿದ್ರೆ ಸಿಕ್ಕಿದ್ರೆ ಪರವಾಗಿಲ್ಲ, ನಿಮ್ದು ಹೆಲ್ಪ್ ನಮ್ಗೆ ಏನಂತಂದ್ರೆ ಬಂದು ವೀಕ್ಷಣೆ ಮಾಡಿ ನಮಗೂ ಸ್ವಲ್ಪ ಅದ್ರ ಬಗ್ಗೆ ಹೆಂಗೆ ಮಾಡ್ಬೇಕು ನಾಲೆಜ್ ಕೊಟ್ಟಿದ್ದಕ್ಕೂ ನಿಮಗೂ ನಮಗೂ ನಿಮಗೂ ನಾ ನನ್ನ ಕಡೆಯಿಂದ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ.
ಕಾಂಟ್ಯಾಕ್ಟ್ ಸ್ವಲ್ಪ ಲೇಟ್ ಆಗಿ ಸಿಕ್ತು. ತುಂಬಾ ಧನ್ಯವಾದಗಳು ಸರ್, ನಿಮ್ಮ ಅಮೂಲ್ಯವಾದ ಮಾಹಿತಿ ನಮ್ಮ ರೈತರು ತಿಳಿಸ್ಕೊಟ್ರಲ್ಲ, ಅದು ಬಹಳ ಬಹಳ ಧನ್ಯವಾದಗಳು ಸರ್.
ಯಾಕೆ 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 ಅದು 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 ಯಾಕೆ ಅದು ಯಾಕಂತಂದ್ರೆ ಒಂದು ಏನೇ ಆಗಲಿ ಒಂದು ಮಾಡತ್ತಂದ್ರೆ ಒಳ್ಳೇದ ನಾಲ್ಕು ಜನರಿಗೆ.
ಹಾ ಸರ್.
ನನಗೆ ಆ್ಯಕ್ಚುಲಿ ಸರ್ ಇದು ಆ ಟೈಮ್ನಾಗ ನಾನು ಹಚ್ಚಿದಾಗ ನೀರಿನ ಪ್ರಮಾಣ ಭೀ ಕಮ್ಮಿ ಆಗಿತ್ತು.
ಹ್ಮ್ ಹ್ಮ್
ಬೆಸ್ಟ್ ನನಗೆ ಏನೋ ಮನಸ್ಸಿನಾಗ ಮಾನಸಿಕ ಆಗಿತ್ತು, ಇದೇನು ಫೇಲ್ ಆಗುತ್ತೆ ಏನೋ ರೋಡ್ ಸೈಡ್ ಆಗುತ್ತೋ ಆದ ಅಂತಂದು ಮನಸ್ಸಿನಾಗ.
ಹ್ಮ್
ಫಿರ್ ಬಿ ಲಕ್ಕಿ ಇದಾಗ ಏನಾಯಿತು, ಮತ್ತೊಂದು ಹಾಕಿದೆ ಬೋರಾಯ್ತು, ನೀರಿಂದು ಹೆಲ್ಪ್ ಆಯಿತು, ನಡೀತು.
ಆಗಲ್ಲ ಸರ್, ಫೇಲ್ ಆಗಲ್ಲ.
ಅರ್ಧಾಗ ಏನದ ಡಾಕ್ಟರ್ ಸಾಯಿಲಿಂದ ಮಾಡಿದ್ರೆ ಈ ಬೇರೆ ನನ್ಗೆ ಮೊನ್ನೆ ಮೊನ್ನೆ ಒಬ್ರು ಬಂದಿರಿ, ಯಾರು ಕೂಬಾ ಸೊಯಲ್ ಅಂತ ಹೇಳಿದ್ರು.
ಹ್ಮ್ ಹಾ ಸರ್, ಹೌದು ಹೌದು ಸರ್.
ನಾನು ಭೇಟಿ ಭೇಟಿ ಆದ್ರು ಇಲ್ಲಿ ಬಂದು ಯಾರೊಬ್ರು ಹಿಂಗೆ ತಿರುಗ್ತಾ ಇದ್ರು, ಏನೋ ಹಿಂಗೆ ನಿಂತಿದ್ದು ನಾನು.
ಹ್ಮ್ ಹ್ಮ್
ಸರ್ ನಮ್ಮದು ಬಿ ಸರ್ ನಾನು ಒಂದು ಮಾಡತ್ತೀನಿ, ಒಂದು ಏನು ಮಾಡತ್ತೀನಿ ಡಾಕ್ಟರ್ ಸಾಯಿಲ್ ಮಾಡತ್ತೀನಿ, ಅದ್ರ ರಿಸಲ್ಟ್ ನಾನು ನೋಡ್ಬೇಕು ಫಸ್ಟು.
ಹ್ಮ್ ಹ್ಮ್ ಹ್ಮ್
ನಿಮ್ಮದು ಭೀ ಕೂಬಾ ಸೊಯಲ್ ಮಾಡೋಣ ಅಂತ ಮತ್ತೇನೇ ಇತ್ತಂತಂದ್ರೆ ನೋಡೋಣ ಅಂತ ಅದು ಭೀ ಅದು ಒಂದು ಬೇಕಾದ್ರೆ ನಿಮ್ಗೆ ನಿಮ್ಮದು ಭೀ ನಮ್ಗೆ ಬೇಕಾಗಿ ನಮ್ಗೆ ಹೆಲ್ಪ್ ಬೇಕಾಗ್ಯದ.
ಹೌದು ಸರ್.
ನಮ್ಗೆ ರೈತರಿಗೆ ಏನಾದ ರೀ, ಎಷ್ಟು ಜನ ಈ ಜನ ಈಗ ಈಗಿನ ಕಾಲದಲ್ಲಿ ಯಾರೂ ಸ್ವ ಮನಸ್ಸು ಇಚ್ಛೆಯಿಂದ ಬಂದು ಯಾರು ವೀಕ್ಷಣೆ ಮಾಡೋದಿಲ್ಲ.
ಹೌದು, ಮಾಡೋದಿಲ್ಲ.
ಏನು ನಿಮ್ಮದು ಇಲ್ಲಿಂದ ಹದಿನೈದು ಕಿಲೋಮೀಟರ್ ದೂರ ಇದ್ರೆ ಭೀ ಒಂದು ಅಭಿಮಾನ ನಿಂತು ನಮ್ದು ಏನು ಪ್ರಾಡಕ್ಟ್ ಅದ, ನಿಮ್ಮದು ಪ್ರಾಡಕ್ಟ್ ಭೀ ಆಯಿತು, ನಿಮ್ಮ ನಮ್ದು ಹೆಲ್ಪ್ ಭೀ ಆಯಿತು.
ಹೌದು ಸರ್. ಹೌದು ಸರ್, ನಮ್ ನಮ್ದು ಇಲ್ಲ, ನಮ್ ಕರ್ತವ್ಯ ಸರ್. ಒಂದ್ಸರಿ ನಾವ್ ಇಲ್ಲಿ ನಿಮ್ಗೆ ತಿಳಿಸ್ಕೊಡ್ಲತ್ತೀವ ಅಂದ್ರ ಅದು ಪೂರ್ತಿ ಪ್ರೊಸೀಜರ್ ಆಗೋ ತನಕ ನಾವು ತಿಳಿಸ್ಕೊಡೋದು ನಮ್ ಧರ್ಮ ಸರ್.
ಹ್ಞೂ ಹ್ಞೂ ಹಾಂ
ಯಾಕಂದ್ರ ನ- ಅತಂತ್ರದಲ್ಲಿ ಬಿಡ್ಲಿಕ್ಕೆ ಆಗಲ್ಲ ಸರ್.
ಇಲ್ಲ ಇಲ್ಲ ಅದು ಅದೇ ನಿಮ್ಗೆ ನಾನು ಅದೇ ಅಂದ ನನ್ಗೆ ಸ್ಲ ಸ್ಲರಿ ನನಗೆ ಬಿಸ್ನೆಸ್ ಆ ಕಡೆಯಿಂದ ಬರ್ಲಕ್ಕ ನನ್ನ ಮನ್ ಮಧ್ಯದಾಗ ಮಾಡ್ಲಿಕ್ಕೆ ಆಗಲಿಲ್ಲ.
ಹಾ ಹ್ಮ್
ಒಂದು ಇನ್ನೊಂದು ಇದು ಮಾಡಿ ಸ್ಲರಿ ಮಾಡಮಂತಂದ್ರೆ ನೀವೇನಂದ್ರೆ ಇಲ್ರಿ ಇದೇ ಸ್ಲರಿನೇ ಮಾ ಹಾಕಿದ್ಮೇಲೆ ಅದು ಮಾಡೋಣ ಅಂತ ಹೇಳಿದ್ರೆ ಅದು ಏನೊಂದು ಅದಕ್ಕೂ ನಾ ಅದಕ್ಕೆ ನಿಂಗೆ ಔಷಧಿ ನಿಂಗೆ ಕಾಲ್ ಮಾಡಿದ್ದೆ.
ಹಾ ಸರ್.
ನಿಮ್ಮ ಸರ್ ಭೀ ನಂಗೆ ಫೋನ್ ಮಾಡಿದ್ರು ಗುಲ್ಬರ್ಲಿ ಅಂತ. ಸರ್ ಏನು ರೀ ನಾಲ್ಕು ಯಾಕೆ ಬರಲ್ಲ ಸರ್, ನಾ ಸೆಕೆಂಡ್ ಟೈಮ್ ನಂಗೆ ಏನಾಗಿತ್ತು, ನಾನು ಆ ಕಡೆ ಇದ್ದ ಹಿಂಗೆ ನಮ್ಮ ಫ್ರೆಂಡ್ ಗುಲ್ಬರ್ಲಿ ಅಂತ ಹೊಂಟಿದ್ರು, ಅವ್ರು ಹೋಗ್ಯಾನ ಹಿಂಗೆ ತೊಗೊಂಡೋಣ ಬಂದಾರ. ಬಟ್ ಅವರು ಹಿಂಗೆ ಪುಲಕ್ಪಳ್ಳಿದಾಗ ಇವ್ರು ಹಾರ ಅಂತಂತ ಅವ್ರಿಗೆ ಗೊತ್ತಾಗಿಲ್ಲ, ಇಲ್ಲೋದ್ರೆ ಅವ್ರಿಗೆ ಭಾಳ ಇದಾಯ್ತು ನರ್ವಸ್ನೆಸ್.
ಹೌದು ಸರ್.
ಅರೆ ಸರ್ ನಂಗೆ ಹೆಸರು ಹೇಳಿದ್ರೆ ನಾನು ಇದು ಮಾಡ್ತೀನಲ್ಲ ಅಂತ. ಹಂಗೇನಿಲ್ಲ, ಯಾವಾಗ ಏನದ ಒಂದು ಸರಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಇದೆಯಲ್ಲ, ಅದು ಒಂದು ರೈತರಿಗೆ ಒಂದು ದುಡ್ಡಿಂದಾಗಲಿ ಇದು ಇದಲ್ಲ, ಒಂದು ಸಪೋರ್ಟ್ ಇಂಪಾರ್ಟೆಂಟ್.
ಅದೇ ಸರ್.
ಅರ್ಧಾಗ ಏನಂತ ತಮ್ಮಂತರ ಮಾರ್ಗದರ್ಶನ ಇರಬೇಕು. ಒಬ್ಬ ರೈತ ಬೆಳೆಗೆ ಹಾಂ ಬೆಳಿಬೇಕಾದ್ರೆ ಇದು ಆಗ್ತದೆ ನೋಡಿ.
ಸಲಹೆ ಮಾರ್ಗದರ್ಶನ ಬಹಳ ಅವಶ್ಯಕತೆ ಇದೆ ಸರ್ ಅದು. ಹಾಂ ಸರ್.
ಹಿಂಗೆ ನೋಡ್ಕೊತಾ ಇದು ಮತ್ತು ಇನ್ನೊಂದು ನಂದೊಂದು ಪ್ಲ್ಯಾಂಟ್ ಐತೆ ಅದಕ್ಕೆ.
ಆಯ್ತು ಸರ್. ಸರ್ ಧನ್ಯವಾದಗಳು ಸರ್, ನಿಮ್ಮ ಅಮೂಲ್ಯವಾದ ಮಾತ್ ಮಾಹಿತಿಯನ್ನು ನಮ್ಮ ರೈತರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ.
ಹ್ಞೂ ಹ್ಞೂ ಓಕೆ ಸರ್, thank. ಹಾಂ ಹ್ಞೂ ಹಾಂ
ನೋಡಿದ್ರಲ್ಲ ರೈತ ಬಾಂಧವರೇ, ಇವರು ಸಾವಯವ ಕೃಷಿ ಪದ್ಧತಿ ಅಳವಡಿಸ್ಕೊಂಡು ಬೆಳೀತಾ ಇದ್ದಾರೆ. ಸಾವಯವ ಕೃಷಿ ಆಮೇಲೆ ರಾಸಾಯನಿಕ ಪದ್ಧತಿಯಲ್ಲಿ ಎಷ್ಟು ವ್ಯತ್ಯಾಸ ಇದೆ ಅಂತ ತಮಗೆ ತಿಳಿಸ್ಕೊಟ್ಟಿದ್ದಾರೆ.
ಮಾತಾಡಿ.
ನಿಮಗೆ ಇವು ಸೋಷಿಯಲ್ ಮೀಡಿಯಾ ಫೇಸ್ಬುಕ್ ಮುಖಾಂತರ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಇನ್ನೊಂದು ಇವರು ಬೇರೆ ಕಬ್ಬಿಗೂ ಮಾಡಿದ್ದಾರೆ ಇವರು ಶುಗರ್ ಕೇನ್ ಸ್ಪೆಷಲ್, ಅದನ್ನು ನಿಮ್ಗೆ ನಾನು ಮಾಹಿತಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಬೆಳೆ ಬಂದಿದೆ ಏನಿಲ್ಲ ಅಂತ.
ಲೇಟ್ ಮಾಹಿತಿ ಇದೆ, ಲೇಟ್ ಮಾಹಿತಿ ಇದೆ.
ಧನ್ಯವಾದಗಳು. ಅದು.